ವಿಡಿಯೋನಾ?
ಹಾಂ sir, Swift V D I.
Okay, ಯಾವ್ದು ಮಾಡಲು ಸರ್?
ಅದು ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಸರ್.
ಹ್ಞೂ, ಓನರ್ ಎಷ್ಟೇ ಸರ್?
ತರ್ಡ್ ಓನರ್ ಆಗಿದೆ ಸರ್.
ನೀವೇನಾ?
ಇಲ್ಲ ಸರ್, ನಮ್ಮ ಸಿಸ್ಟರ್ದು.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಹಾಂ ಸರ್. ಅದು ನೈಂಟಿ ಏಯ್ಟ್ ತೌಸಂಡ್ ಓಡಿದೆ ಸರ್.
ಬರೀ ತೊಂಬತ್ತೆಂಟು ಸಾವಿರ ಅಷ್ಟೇನಾ?
ಹಾಂ ಸರ್, ತೊಂಬತ್ತೆಂಟು ಸಾವಿರ ಓಡಿದೆ.
ಓಕೆ, ಇನ್ಶೂರೆನ್ಸು ಎಫ್ ಸಿ ಎಲ್ಲ ಎಲ್ಲಿ ಎಲ್ಲೇ ಮಟ್ಟಿದ್ದಾವೆ?
ಹಾಂ ಸರ್. ಎಫ್ ಸಿ ಇದೆ ಸರ್, ಇನ್ನೂ ಇನ್ಸೂರೆನ್ಸು ಲ್ಯಾಪ್ಸ್ ಆಗಿದೆ.
ಹ್ಞೂ
ಹಾಂ ಸರ್, ಇನ್ಸೂರೆನ್ಸ್ ಬೇಕು ಅಂದರೆ ತರ್ಡ್ ಪಾರ್ಟಿ ಇನ್ಸೂರೆನ್ಸು ಕಟ್ಟಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ, ಟೈರೆಲ್ಲ ಹಂಗಿದೆ ಗಾಡೀಲಿ?
ಹಾಂ. ಟೈರ್ ಇದೆ ಸರ್, ಒಂದು ಸೆವೆಂಟಿ ಪರ್ಸೆಂಟ್ ಇದೆ ಸರ್ ಟೈರ್.
ನಾಲ್ಕು?
ಹಾಂ ಸರ್, ನಾಲ್ಕು ಇದೆ, ಸ್ಟೆಪ್ನಿ ಇದೆ, ಎಲ್ಲ ರೆಡಿ ಇದೆ.
ಹ್ಞೂ ಹ್ಞೂ Okay, A C power steering power ಎಲ್ಲ ವರ್ಕಿಂಗ್ ಇದಾವಾ?
ಹ್ಞೂ sir. ಎಲ್ಲ ವರ್ಕಿಂಗ್ ಇದೆ ಸರ್.
ಗಾಡಿ ಏನಾದ್ರು ರೀಪೇಂಟು ಆಕ್ಸಿಡೆಂಟು?
ಬಂಪರ್ ಚೇಂಜ್ ಮಾಡಿದ್ವಿ ಸರ್, ಗಾಡಿ ಏನು ಪೇಂಟ್ ಆಗಿಲ್ಲ.
ಹ್ಞೂ
ಫ್ರಂಟ್ ಬಂಪರು ಮತ್ತು ಬ್ಯಾಕ್ ಬಂಪರು ಬೇರೆದು ಹಾಕ್ಸಿದ್ದೀವಿ.
ಹ್ಞೂ ಓಕೆ, ಗಾಡಿ ಒರಿಜಿನಲ್ ಪೇಂಟ್ ಆಗಿದೆಯಾ?
ಇಲ್ಲ, ಒರಿಜಿನಲ್ ಪೇಂಟಲ್ಲೇ ಇದೆ ಸರ್ ಗಾಡಿ.
ಓಕೆ, ಕಂಡೀಷನ್ ಹೆಂಗಿದೆ?
ಎರಡು ಬಂಪರ್ ಬಿಟ್ಟರೆ ಏನೂ ಇಲ್ಲ ಸರ್ ಕೆಲಸ.
ಹ್ಞೂ
ಹಾಂ ಸರ್, ಗಾಡೀಲಿ ಏನೂ ಏನೂ ಖರ್ಚಿಲ್ಲ ಸರ್, ಗಾಡಿ ತೊಗೊಳ್ಳೋದು ಓಡಿಸೋದು.
ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ಚೆನ್ನಾಗಿದೆ ಸರ್, ನೋಡಿಬಿಟ್ಟು ತೊಗೋಬೋದು. ಅವ್ರು ಯಾರು ಗೊತ್ತಿದ್ದರೆ ಮೆಕ್ಯಾನಿಕ್ ಹತ್ರ ತೊಗೊಂಡೋಗಿ ಚೆಕ್ ಮಾಡಿಸಿ ತೊಗೋಬೋದು.
ಓಕೆ, ಅಂದರೆ ಈಗ ಡೀಸೆಲ್ ಏನು ಮೈಲೇಜ್ ಬರುತ್ತೆ ಸರ್ ಅದು?
ಹಾಂ ಸರ್. ಸರ್, ಈಗ ಒಂದು ಇಪ್ಪತ್ತೈದು ಅಂತೂ ಕೊಡ್ತಾ ಇದೆ ಸರ್ ಈಗ.
ಹ್ಞೂ ಹ್ಞೂ
ಹಾಂ ಸರ್, ಬೇಕಾದ್ರೆ ಅವ್ರು ಒಂದು ಐವತ್ತು ಕಿಲೋಮೀಟ್ರ್ ರನ್ನಿಂಗ್ ಮಾಡಿ ಚೆಕ್ ಮಾಡ್ಕೊಂಡು ತೊಗೊಳ್ಳಿ, ಮೈಲೇಜ್ ಬೇಕಾದ್ರೆ ಎಷ್ಟು ಕಮ್ಮಿ ಬರುತ್ತೆ ಅಂತ.
ಹ್ಞೂ
ಹಾಂ ಸರ್.
ಓಕೆ, ಅಂದರೆ ಈಗ ತೊಗೊಳೋರ್ಗೆ ಏನು ಖರ್ಚಿಲ್ಲ ಗಾಡಿದು?
ತೊಗೊಳ್ಳೋರಿಗೆ ಸಣ್ಣ ಒಂದು ಐದು ಸಾವಿರ ಖರ್ಚಿದೆ ಸರ್.
ಏನಿದೆ?
ಸರ್, ಒಂದು ಐದು ಸಾವಿರ ಅಂದರೆ ಮೊನ್ನೆ ಆಯಿಲ್ ಚೇಂಜ್ ಮಾಡಿಸಿದ್ದೀನಿ, ಒಂದು ಓಡಿದೆ ಒಂದು ಏಳು ಸಾವಿರ ಎಂಟು ಸಾವಿರ ಓಡಿದೆ, ಹತ್ತು ಸಾವಿರವರೆಗೂ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮಾಡಿಸ್ಕೊಂಡ್ರೆ ಮಾಡಿಸ್ಬೋದು, ಇಲ್ಲಾಂದರೆ ಹಂಗೆ ಓಡಿಸ್ಬೋದು ಸರ್.
ಹ್ಞೂ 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 ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಹಾಂ ಸರ್. ಫೈನಾನ್ಸು ಇದೆ ಸರ್, ಎನ್ ಒ ಸಿ ಎಲ್ಲ ರೆಡಿ ಇದೆ.
ಹ್ಞೂ
ಕ್ಲಿಯರ್ ಆಗಿದೆ, ಎನ್ ಒ ಸಿ ತೊಗೊಂಡಿದ್ದೀವಿ.
ಹಾಂ, ಎಚ್ ಪಿ ಕ್ಯಾನ್ಸಲ್ ಮಾಡಿಸಿಲ್ಲ?
ಇಲ್ಲ ಸರ್, ಮಾಡಿಸಿಲ್ಲ ಇನ್ನು.
ಹ್ಞೂ ಹ್ಞೂ
ಯಾರಾದ್ರು ಬಂದರೆ ಮಾಡಿಸಿ ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ನಾವೇ ಮಾಡಿಕೊಡ್ತೀವಿ ಸರ್.
ಓಕೆ, ಈಗ ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಾ?
ಹಾಂ ಸರ್. ಒರಿಜಿನಲ್ ರೆಕಾರ್ಡ್ಸ್ ಇದ್ದಾವೆ ಸರ್ ಎಲ್ಲ.
ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಇದು?
ಹಾಂ ಸರ್. ಗಾಡಿ ದೇವರಹಿಪ್ಪರಗಿ ಸರ್ ಇದು.
ಜಿಲ್ಲೆ, ತಾಲೂಕು?
ಇದು Vijayapura ಸರ್ ಡಿಸ್ಟಿಕ್ಕು, ತಾಲೂಕು ದೇವರಹಿಪ್ಪರಗಿನೇ ಸರ್.
ಹ್ಞೂ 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 ಎಷ್ಟು ದೂರ ಆಯ್ತು ಬಿಜಾಪುರದಿಂದ?
ಹಾಂ. ಬಿಜಾಪುರದಿಂದ ನಲ್ವತ್ತು ಕಿಲೋಮೀಟ್ರ್ ಇದೆ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಹಾಂ ಸರ್. ಸರ್, ಮೂರು ಎಂಬತ್ತು ಹೇಳ್ತಾ ಇದ್ದೀವಿ, ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್ ಗಾಡಿ.
ಹ್ಞೂ ಓಕೆ, ಮೂರು ಎಂಬತ್ತರಲ್ಲಿ ಸಿ ಸಿ ಕಂಡೀಷನ್ ಕೊಡ್ತೀರಾ?
ಹಾಂ ಸರ್, ಸಿ ಸಿ ಕಂಡೀಷನ್ ಕೊಡ್ತೀವಿ, ಇನ್ಸೂರೆನ್ಸ್ ಕಟ್ಟಿ
ಹ್ಞೂ
ಮಾಡಿಕೊಡ್ತೀವಿ ಸರ್, ಅವ್ರ ಹೆಸ್ರಿಗೆ ಸಿ ಸಿ ಎತ್ತು ಕೊಡ್ತೀವಿ.
ಓಕೆ, ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತಾ?
ಆಗುತ್ತೆ ಸರ್, ಬಂದರೆ ಆಗುತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ನಿಮ್ಮ ಚಾನಲಿಂದ ಬಂದರೆ ಇನ್ನೂ ಒಂದು ಹತ್ತು ಸಾವಿರ ಕಮ್ಮಿನೇ ಮಾಡಿಕೊಡ್ತೀವಿ ಸರ್.
Okay okay.
ಹಾಂ ಸರ್.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ ಸರ್, ಇದೆ sir contact number.
Okay sir, ಆಯಿತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಡೈರೆಕ್ಟ್ ಅವ್ರ ಗಾಡಿನ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಆಗುತ್ತೆ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ನಿಮಗೆ ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.